ಶಾಂತ, ನನ್ನ ಸ್ನೇಹಿತ ಕಾಳಿಂಗ ಬಂದಿದ್ದಾನೆ, ಸ್ವಲ್ಪ ಕಾಫಿ ತಗೊಂಡ್ ಬಾರಿ.
ಸ್ವಾಮಿ, ಇದೇನಿದೆ ನೀವು ಅಂದ ಮಾತು? ಈ ಊರಿಗೆ ಕುಲಕಂಟಕನಾಗಿರುವ ಈ ಕಾಳಿಂಗ ನಿಮ್ಮ ಸ್ನೇಹಿತನೇ? ಇಲ್ಲ ಇಲ್ಲ, ಇಂತಹವರೊಂದಿಗೆ ನೀವು ಸ್ನೇಹ ಮಾಡಬಾರ್ದು.
ಶಾಂತ, ಅವನ ಮನೆಗೆ ಬಂದ ಅತಿಥಿ, ಹಾಗೆಲ್ಲ ಮಾತನಾಡಬಾರದು. ಈ ತರ ನನ್ನ ಆಸ್ತಿಯವರಿಗೆ ಬಹಳ ಸಹಾಯ ಮಾಡಿದ್ದಾನೆ.
ಹೊಟ್ಟೆಯಲ್ಲಿ ವಿಷ ತುಂಬಿಕೊಂಡು ಬಾಯಲ್ಲಿ ಹಸನಾಗಿ ಮಾತನಾಡಿದ್ರೆ ಆಗುವುದೇನಿದೆ?
Oh
ಹಾವಿಗೆ ಎಷ್ಟೇ ಹಾಲು ಎದರರು ಕೂಡ ಅದು ವಿಷ ಕಕ್ಕುವುದನ್ನು ಎಂದಿಗೆ ಬಿಡುವುದಿಲ್ಲ.
oh, I see.
ಶಾಂತ, ನಾನು ತುಂಬಾ ಬುದ್ಧಿವಂತಿದ್ದೇನೆ, ಹೋಗು ಬೇಗ ಕಾಫಿ ತಗೊಂಡ್ ಬಾ.
ಆಯ್ತು ರೀ,
ಯಾಕೆ ಬೇಸರ ಆಯ್ತೆ?
ಬೇಜಾರಾಯ್ತು.
ತೆಗೆದುಕೊಳ್ಳಿ ಕಾಫಿ.
ಶಾಂತ, ಮನೆ ಕಡೆ ಹುಷಾರ್. ನಾವೆಷ್ಟು ತಾಲೂಕು ಆಫೀಸ್ ಕಡೆ ಹೋಗಿ ಬರ್ತೇವೆ. ಬನ್ನಿ ಕಡೆಗೆ ಹೋಗೋಣ.
ಜಗನ್ಮಾತೆ ತಾಯಿ ಮಾತೇವಿ, ಇದೆಂತ ಸ್ನೇಹ ಸಂಬಂಧ ಬೆಳೆಯಿತು ನನ್ನ ಗಂಡನಿಗೆ. ಈ ಕೆಟ್ಟ ಹುಳು ಕಾಳಿಂಗನ ಗುಣ ಎಂಥದು ಅಂತ ಇವರಿಗೆ ತಿಳಿಯುವುದಿಲ್ಲವೇ? ಮುಂದೆ ನನ್ನ ಜೀವನದ ಗತಿ ಏನು ತಾಯಿ? ನನ್ನ ಜೀವನದ ಗತಿ ಏನು?
ಶಾಂತ, ನೀನೆಷ್ಟು ಅತ್ತು ದುಃಖಿಸಿ ಕಂಬನಿ ಬಿಡಿದರು ಆ ಬ್ರಹ್ಮ ಬರೆದ ಬರಹ ಬದಲಾಗುವುದಿಲ್ಲ ಕಡೆ, ಬದಲಾಗುವುದಿಲ್ಲ.
ಎಲ್ಲೋ ನೀಚ, ನೀನ್ ಯಾಕೋ ಇಲ್ಲಿಗೆ ಬಂದೆ?
ಶಾಂತ, ಶಾಂತ ಎಂಬ ಅಪರೂಪದ ಕರ್ಪೂರದ ಗೊಂಬೆಯಲ್ಲಿರ್ತದೆಯೋ ಅದರ ಪಕ್ಕ ನಾನಿದ್ರನೇ ಚಂದ.
ಎಲ್ಲೋ ಭಂಡ, ನನ್ನ ಗಂಡನಿಗೆ ಕಾಗದ ಪತ್ರದ ಸುಳ್ಳು ನೆಪವನ್ನು ಹೇಳಿ ಅವರ ಬುದ್ಧಿಯನ್ನು ಕೆಡಿಸಿ ಈ ರೀತಿ ನಂಬಿದವರಿಗೆ ದ್ರೋಹ ಮಾಡಲು ಬಂದಿರೋ ನೀನೊಬ್ಬ ಮಿತ್ರ ದ್ರೋಹಿ.
ಶತ್ರುವಿನ ಪಂಜರದಿಂದ ಪಾರು ಮಾಡಿದವನು ನಾನು, ಮಿತ್ರದ್ರೋಹಿ.
ಮತ್ತಿನ್ನೇನು, ಯಾರು ಇಲ್ಲದ ಸಮಯ ಸಾಧಿಸಿ ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿ ಒಂದು ಒಂಟಿ ಹೆಣ್ಣಿಗೆ ಈ ರೀತಿ ಮಾತನಾಡಿದ ಅಲ್ಲದೆ ನನ್ನ ರೂಪಕ್ಕೆ ಕನ್ನ ಹಾಕುತ್ತಿರುವ ನೀನೊಬ್ಬ ಕಳ್ಳ ಕಾಕರ.
ಕಳ್ಳಕಾಕರ. ಸತ್ಯವನ್ನೇ ನುಡಿದೆ ಶಾಂತ, ಸತ್ಯವನ್ನೇ ನುಡಿದೆ. ಅನ್ನ ಹಾಕದ ಮನೆಗೆ ಕಣ್ಣ ಹಾಕದ ಪ್ರಾಣಿ ಅಂದರೆ ಅದು ಒಂದೇ, ಅದು ನಿಯತ್ತಿನ ನಾಯಿ. ಅದನ್ನು ಬಿಟ್ಟರೆ ಉಳಿದವರೆಲ್ಲ ಎಂಜಲ ತಿನ್ನೋರಿದ್ದಾರೆ.
ಎಲ್ಲೋ ಕಾಳಿಂಗ, ಮರ್ಯಾದೆ ಬಿಟ್ಟು ಮಾತನಾಡೋ ನೀನು ಒಂದು ಕ್ಷಣ ಕೂಡ ಈ ಮನೆಯಲ್ಲಿ ನಿಲ್ಬೇಡ, ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಶಾಂತ, ಹೊರಟು ಹೋಗಲು ಬಂದಿಲ್ಲ. ಕಟದ ಬೊಗರಿಯಂತೆ ತಿದ್ದಿ ತಿಡಿ ಮಾಡದೆ ಈ ನಿನ್ನ ಮೈ ಮಾಟದ ಸವಿರುಚಿ ಉಂಡ ಹೋಗಬೇಕೆಂದು ಬಂದಿರುವೆ. ಸುಮ್ಮನೆ ನೀ ಪ್ರಲಾಪ ಮಾಡದೆ ಸುಖ ತೀರಿಸಿಕೋ ಈ ಅಮೃತಗಳಿಗೆಯಲ್ಲಿ. ಇಲ್ಲವಾದರೆ ಬಲಾತ್ಕಾರದಿಂದ ನಿನ್ನನ್ನು ನಿನ್ನ ಶೃಂಗಾರಶೀಲ ನುಂಗಿ ಹಾಕಬೇಕಾದಿತ್ತು.
ನನ್ನ ಶೀಲ ಶೃಂಗಾರವನ್ನು ನೀನು ನುಂಗುವಿಯಾ? ಎಲ್ಲೋ ಮೂರ್ಖ, ಶೀಲ ಸಿಂಗಾರವನ್ನೊಂದು ನುಂಗೇ ತೀರುತ್ತೇನೆಂದು ಬಂದ ಆ ಚಂಡ ಮುಂಡರು ತಮ್ಮ ರುಂಡವನ್ನು ಕಳೆದುಕೊಂಡು ಹೋದರು ಆ ಚಂಡಿ ಚಾಮುಂಡಿ ಕೈಯಲ್ಲಿ. ಹಾಗೆ ನಿನ್ನ ಹಠವನ್ನು ಸಾಧಿಸಲು ಮುಂದಡಿ ಇಟ್ಟು ಮುಂದೆ ಬಂದಿದ್ಯಾ ಆದ್ರೆ ನಿನ್ನ ಕಾಲನ್ನು ಕತ್ತರಿಸಿ ಹಾಕಿ ನಿನ್ನ ರುಂಡವನ್ನು ಕಡಿದು ಹಾಕುವೆ, ಎಚ್ಚರ.
ನನಗೆ ಎಚ್ಚರ.
ಅದು ಈ ಕ್ರಿಮಿನಲ್ ಕಾಳಿಂಗನಿಗೆ. ಶಾಂತ, ನಾನು ಯಾರೆಂಬುದು ನಿನಗೆ ಗೊತ್ತೇ? ನರನಾಗರ ಎಂಬ ಕಾಳಿಂಗ ವಂಶದಲ್ಲಿ ಹುಟ್ಟಿದವನು. ಅರ್ಜುನನ ಗಡ್ಡ ಉಳಿಸಿ ಬಬ್ರುವಾಹನನ ಬಾಣದ ಬತ್ತಳಿಕೆಯಲ್ಲಿ ಬಿದ್ದವನು. ಸಮುದ್ರದಿಂದ ಶ್ರೀಕೃಷ್ಣನ ಪಾದದಿಂದ ನೆತ್ತಿಗೊಣಿಸಿಕೊಂಡು ಬೆಳೆದವರು. ಅಷ್ಟೇ ಅಲ್ಲ, ಇಡೀ ಆದಿಶೇಷವನ್ನೇ ನನ್ನ ಎಡೆಯಲ್ಲಿ ಹೊತ್ತು ಇಡೀ ಮಹಾಭಾರತಕ್ಕೆ ಹೆಸರಾದವರು. ಇನ್ನೂ ನಿನಗೆ ಹೆಚ್ಚಾಗಿ ಹೇಳಬೇಕಾದರೆ ಇಡೀ ಪೃಥ್ವಿಯನ್ನೇ ನನ್ನ ಎಡೆಯಲ್ಲಿ ಹೊತ್ತು ನಿಂತವನು. ಇನ್ನು ಬೇಕು ಸಾಕು ಈ ಕಾಳಿಂಗನ ವಂಶಕತೆ.
ಆಡಂಬರದ ಮಾತಿಂದ ಕಿರುಚಬೇಡ ಓ ಮೂಢ. ನಿನ್ನ ತನ್ನ ಹೆಸರಿನವರ ಸಾಹಸ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ರಾಮಾಯಣದಲ್ಲಿ ಆ ರಾವಣನ ಮಗ ರಾಮ ಲಕ್ಷ್ಮಣರನ್ನು ಸರ್ವ ಅಸ್ತ್ರದಿಂದ ಬಂಧಿಸಿದಾಗ ಆ ನನ್ನ ಗರುಡ ದೇವ ಬಂದು ನಿನ್ನ ಸರ್ಪವನ್ನು ಆಕಾಶದೆತ್ತರ ಒಯ್ದನೆಂಬುದು ನಿನಗೆ ನೆನಪಿಲ್ಲವೇ? ಮರ್ಯಾದಿಂದ ಕಾಲ್ ಕೀಳು ಇಲ್ಲಿಂದ.
ಅದೆಂದಿಗೂ ಸಾಧ್ಯವಿಲ್ಲ. ಕಾಮದಿಂದ ಕೆಂಗೆಟ್ಟು, ಮಾನದಿಂದ ಮುತ್ತಿಗೆಟ್ಟು ನಿನ್ನ ಯೂನಿಯನ್ ಬಾಳ ದೋಣಿ ಹತ್ತಿ ಸಂತಾನ ರೂಪಿಸಬೇಕೆಂದು ಬಂದಿರುವೆ. ಸುಮ್ಮನೆ ಪ್ರಲಾಪ ಮಾಡದೆ ನನ್ನೊಂದಿಗೆ ಸುಖ ತೀರಿಸಿಕೋ ಈ ಅಮೃತಗಳಿಗೆಯಲ್ಲಿ.
ಕಾಳಿಂಗ, ವ್ಯರ್ಥವಾಗಿ ಮಾತನಾಡಿ ಈ ಸಮರ್ಥ ಪತಿವ್ರತೆ ಶೀಲವನ್ನು ಬಯಸಬೇಡ, ಬಯಸಿ ಹುಚ್ಚನಾಗಬೇಡ. ನಾನು ಮದುವೆ ಆದ ಗಂಡುಳ್ಳ ಗರತಿ.
ಗಂಡುಳ್ಳಗರ್ತಿ. ಗಂಡನಿಂದ ಸುಖವಿಲ್ಲದ ನಿನ್ನ ಬಾಳು ಬರೀ ಕಣ್ಣೀರಿನ ಗೋಳು. ನಿನ್ನ ಗಂಡ ಒಬ್ಬ ನಿನ್ನ ಹೆಸರಿನಲ್ಲಿ ಸೋಗು ಹಾಕುವ ಷಂಡ.
ಬಾಯಿ ಮುಚ್ಚೋ ತಾಯಿ ಗಂಡ. ನನ್ನ ಕೊರಳಿಗೆ ತಾಳಿ ಕಟ್ಟಿರುವ ನನ್ನ ದೇವರಿಗೆ ಷಂಡನೆಂದು ಬೊಗಳುತ್ತಿರುವೆ ಅಲ್ಲ, ಬೊಗಳಿದ ನಿನ್ನ ಬಾಯಿಗೆ ಮೆಟ್ಟಿನಿಂದ ಹೊಡೆದು
ಎಲೇ ಸಕ್ಕಿನ ಎಣ್ಣೆ, ಮೆಟ್ಟನ್ನು ಎತ್ತಿ ಬೊಟ್ಟು ಮಾಡುವ ತೋರಿಸುವ ಹೆಣ್ಣೆ, ನಿನ್ನ ಶೀಲ ಶೃಂಗಾರವನ್ನು ಸವಿಯದೆ ನಾ ಬಿಡಲಾರೆ. ಬಾರೇ ಬಾ.
ಶಾಂತ, ಈಗಲಾದರೂ ಅರ್ಥವಾಯಿತೆ ಈ ಕಾಳಿಂಗ ಎಂತವನೆಂದು? ಕೂಗಿಕೋ, ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರವೆಂದು. ಬರ್ತೇನೆ.
ಹೋಯ್ತು, ನನ್ನ ಶೀಲವೇ ಹಾಳಾಗಿ ಹೋಯ್ತು. ನಾನೆಂತ ಪಾಪಿ, ನಾನೀಗ ಯಾರು ಮುಟ್ಟದೆ ಒಡೆದು ಚೂರು ಚೂರಾದ ಮಣ್ಣಿನ ಮಡಿಕೆ. ನಾನೆಂತ ಪಾಪಿ, ನಾನೆಂತ. ಅಮ್ಮ ಗಂಗಮ್ಮ, ಯಾಕಮ್ಮ ಯಾಕಮ್ಮ ನನಗೆ ಜನ್ಮವನ್ನು ನೀಡಿದೆ? ಇಂಥ ಪಾಪಿ ಕೈಲಿ ನನ್ನ ಶೀಲ ಹಾಳಾಗ್ಲಿ ಅಂತ ನನಗೆ ಜನ್ಮ ನೀಡಿದೀಯಾ? ಹೇಳಮ್ಮ, ಹೇಳು. ನಿನ್ನ ಶೀಲ ಶೃಂಗಾರವೇ ಮುಖ್ಯ ಅಂತ ನಿನ್ನ ಪ್ರಾಣವನ್ನು ಕಳೆದುಕೊಂಡು ನಿನ್ನ ಶೀಲವನ್ನು ಉಳಿಸಿಕೊಂಡೆ. ಆದ್ರೆ ನನ್ನ ಶೀಲ ಸಿಂಗಾರವೇ ಹಾಳಾಗಿ ಹೋಯ್ತು.
ನನ್ನ ಗಂಡನ ಮಾನ ಮರ್ಯಾದೆ ಉಳಿಸೋಕ್ಕೋಸ್ಕರ ನಾನು ಪತಿಹೀನಳಾಗಿ ಹೋದೆ. ಗಂಡನಿಂದ ಯಾವುದೇ ಸುಖ ಸಿಗದಿದ್ರೆ ಪರವಾಗಿಲ್ಲ, 10 ವರ್ಷದಿಂದ ಈ ನನ್ನ ಶೀಲವನ್ನು ಕಾಪಾಡಿಕೊಂಡು ಬಂದಿದ್ದೆ. ಆದ್ರೆ ಆ ಪಾಪಿ ಕಾಳಿಂಗನಿಂದ ಇವತ್ತು ಇವತ್ತು ನನ್ನ ಶೀಲವೇ ಹಾಳಾಗಿ ಈ ವಿಷಯವೇನಾದ್ರೂ ನನ್ನ ಮೈದನಿಗೆ ಗೊತ್ತಾದ್ರೆ 10 10 ಸೆಕೆಂಡಿನಲ್ಲಿ ನಡೆದ ಹೋಗುವುದು ಆ ಕಾಳಿಂಗನ ಕೊಲೆ. ಆದ್ರೆ ಶೀಲ ಕಳೆದುಕೊಂಡಿರೋ ನಾನು ಈ ಭೂಮಿ ಮೇಲೆ ಬದುಕಲೇಬಾರ್ದು. ಹೌದು, ನಾನ್ ಬದುಕಬಾರ್ದು, ನಾನ್ ಬದುಕಲೇಬಾರ್ದು.
ಅತ್ತಿಗೆ, ಅತ್ತಿಗೆ,
ಆಯ್ತು ಪಾರಪ್ಪ. ಇದೇನಪ್ಪ ಮೈದ್ನ, ಒಂದ್ ವಾರದ ಪರ್ಯಂತ ಮನೆ ಬಿಟ್ಟು ಹೋಗೋದಂದ್ರೆ ಹೇಗಪ್ಪ? ಅಂದಹಾಗೆ ಇದೇನಪ್ಪ ನಿನ್ನ ಕೊರಳಿ ಚಿನ್ನದ ಪದಕ?
ಅದೊಂದು ದೊಡ್ಡ ಕತೆ ಅತ್ತಿಗೆ, ಅದೊಂದು ದೊಡ್ಡ ಕತೆ. ಮೊನ್ನೆ ನಡೆದ ಆ ಸಿದ್ದನಗೌಡನ ದೇಶಿ ದುರಂತದಲ್ಲಿ ಆ ದುಷ್ಟ ಗುಂಡಾಗಳನ್ನು ಬರೀ ಕಲ್ಲಿನಿಂದ ಒಡೆದೋಡಿಸಿದೆ. ಅದಕ್ಕಾಗಿ ಪೊಲೀಸರು ನನ್ನನ್ನು ಬೆಂಗಳೂರಿಗೆ ಕರೆಸಿ ಈ ಶಾಲಾಕಿ ಸನ್ಮಾನ ಮಾಡಿ ಕಳಿಸಿದರಮ್ಮ, ಸನ್ಮಾನ ಮಾಡಿ ಕಳಿಸಿದರು.
ಆಯ್ತು, ನಿನ್ನ ಶೌರ್ಯವನ್ನು ಎಷ್ಟು ಹೊಗಳಿ ಕೊಂಡಾಡಿದರೂ ಕಡಿಮೆನೆ. ಈ ನಿನ್ನ ಶೌರ್ಯಕ್ಕೆ ಸತ್ಯ ಗೊತ್ತಾದ್ರೆ ಸಾವಿರಾರು ಶೂರಾದಿ ಶೂರರು ಬಂದರೂ ಕೂಡ ನೀನು ಅವರನ್ನ ಸಾಯಿಸ್ತೀಯ ನಿಜ. ಆದ್ರೆ
ಅತ್ತಿಗೆ, ಆದರೆ ಎಂಬ ಅಪಸ್ವರದ ಮಾತೇಕೆ ತಾಯಿ? ಇದೇಕೆ ನಿನ್ನ ಕಣ್ಣಲ್ಲಿ ನೀರು? ಏನಾದರೂ ನಿನಗೆ ಯಾರಿಂದಾದರೂ ತೊಂದರೆಯಾಗಿದೆಯೇನಮ್ಮ? ಹೇಳಮ್ಮ, ಹೇಳು. ಆ ಅದಮರನ್ನು ಈಗಿಂದೀಗಲೇ ಹೋಗಿ ದರ ದರನೆ ಎಳೆದು ತಂದು ಈ ನಿನ್ನ ಪವಿತ್ರವಾದ ಪಾತ್ರದ ಮೇಲೆ ಕಡಿದು ಹಾಕಿ ಬಿಡ್ತೇನಮ್ಮ, ಕಡಿದು ಹಾಕಿ ಬಿಡ್ತೇನೆ.
ಹಾಗೇನಿಲ್ಲ ಮೈತನ, ಯಾಕೋ ನನ್ನ ಹೆತ್ತವರ ನೆನಪಾಯ್ತು. ಯಾಕಂದ್ರೆ ನನ್ನ ತಂದೆಗೆ ನಿನ್ನಂತ ಶೂರ ಮಗ ಅಂದ್ರೆ ಬಹಳ ಇಷ್ಟ. ಅದಕ್ಕಾಗಿ ನನ್ನ ತಂದೆ ನೆನಪಾಗಿ ಕಣ್ಣೀರಿಟ್ಟೆ ಅಷ್ಟೇ.
ಹಾ ಅತ್ತಿಗೆ, ಈ ಉಡಿಯಲ್ಲಿ ಹಗ್ಗವನ್ನು ಇಟ್ಟುಕೊಂಡು ಎಲ್ಲಿಗೆ ಹೊರಟಿದೀಯಮ್ಮ?
ಅದು ನಾನು ಸ್ವಲ್ಪ ಕಟ್ಟಿಗೆ ತರ್ಬೇಕಂತ ಹೊರಟಿದೆಯಪ್ಪ.
ಏನಿದೆಯಮ್ಮ ನೀನು? ದಿನಾಲೂ ಕಟ್ಟಿಗೆ ತರುವವನು ನಾನು, ಹಿಂದೇಕಮ್ಮ ನೀನು ಹೊರಟಿರುವೆ? ಹಾ ಅತ್ತಿಗೆ, ನೀನು ಒಳಗೆ ನಡೆ, ನಾನು ಹೋಗಿ ಕಟ್ಟಿಗೆ ತೆಗೆದುಕೊಂಡು ಬರುತ್ತೇನೆ.
ಮೈದ್ನ, ಅಂಥದ್ದೇನೂ ಆಗಿಲ್ಲಪ್ಪ. ನೀನ್ ಯಾಕೆ ಇಷ್ಟೊಂದು ಗಾಬರಿ ಆಗ್ತೀಯ? ಅಂಥದ್ದೇನೂ ಆಗಿಲ್ಲಪ್ಪ, ಅಂಥದ್ದೇನೂ ಆಗಿಲ್ಲ.
ಹಾ ಅತ್ತಿಗೆ, ಇದೇನು ನಿನ್ನ ಕೈಯಲ್ಲಿ ರಕ್ತ? ಇಲ್ಲಿ ಒಡೆದ ಬಳೆಗಳು ಚೂರುಗಳಕ್ಕೆ ಬಿದ್ದಿವೆ. ನಿನ್ನ ಎರಡು ಕೈಗಳಲ್ಲಿ ಚೂರಿದ ಗೆರೆಗಳೇಕೆ ಕಾಣುತ್ತಿವೆ? ಹೇಳತ್ತಿಗೆ ಹೇಳು.
ಏನೂ ಇಲ್ಲಪ್ಪ, ನನಗೇನಾಗಿದೆ? ನನಗೇನೂ ಆಗಿಲ್ಲ ಮೈದನ, ಏನೂ ಆಗಿಲ್ಲ.
ಅದು ಇದು ಅಂತ ಅದೇನು ಅತ್ತಿಗೆ ಮೈದಾನರು ಗುಸುಗುಸು ಮಾತಾಡ್ತಿದ್ದಾರಲ್ಲ. ಅತ್ತಿಯಮ್ಮ, ಎಲ್ಲಿ ಆನು? ಇಂದು ನಾನು PSI ಆಗಿದ್ದೇನೆ, ಅದಕ್ಕೆ ಈ ಸ್ವೀಟು ತುಂಬಾ ಖುಷಿನಾ?
ಸಂತೋಷವಾಯ್ತು ಮೈದನ, ಸಂತೋಷವಾಯ್ತು. ನೀನು ಸಾಹೇಬನು ಹೌದು, ಸುಬೇದಾರನೂ ಹೌದು, ಅದು ನಮ್ಮ ಭಾಗ್ಯವೇ ಸರಿ.
ಅತ್ತಿಗೆಮ್ಮ, ಅದೇಕೋ ದಿನ ಇರುವ ಥರ ಇಂದು ನೀನಿಲ್ಲ, ಸಪ್ಪೆ ಮುಖ ಮಾಡಿವ್ರಿ, ಕೂದಲು ಒಂದು ಥರ ಬಾಚಿರುವಿ, ಧ್ವನಿನೂ ಒಂದು ಥರವಿದೆ. ಯಾಕಮ್ಮ ಇದಾವ ನಿನ್ನ ಚಿಂತೆ?
ಹೌದು ಅತ್ತಿಗೆ, ನಾನು ಬಂದಾಗಿನಿಂದ ನೋಡ್ತಾ ಇದ್ದೇನೆ, ನಿಮ್ಮ ಮುಖದಲ್ಲಿ ಕಳೆ ಇಲ್ಲ, ಕೈಯಲ್ಲಿ ಬಳೆ ಇಲ್ಲ, ಬಾಚಿದ ನಿನ್ನ ತಲೆಯಲ್ಲಿ ಎಳೆ ಇಲ್ಲ. ಇದ್ಯಾವ ನಿನ್ನ ಮುಸುಕಿನ ಮೊಳೆ ಇದು? ಹೇಳಮ್ಮ ಹೇಳು. ಈಗಲೇ ಆದಮರನ್ನು ಬರೀ ಮುಷ್ಟಿಯಲ್ಲೇ ಇಚಿಕಿ ಸಾಯಿಸಿ ಬಿಡುತ್ತೇನೆ. ಹೇಳಮ್ಮ ಹೇಳು.
ಹೌದು ಅತ್ತಿಗೆ, ನಿನ್ನ ಎತ್ತ ಮಕ್ಕಳಂತೆ ಹುಲಿಯಾಗಿ ನಿಂತ ನಾವಿದ್ದೇವೆ. ಹಾಗೇನಾದರೂ ಯಾರಿಂದಾದರೂ ದುರಂತ ಸಂಭವಿಸಿದರೆ ಹೇಳು, ಅವರನ್ನು ಈ ನಮ್ಮ ಕಥನೆ ಕುದಿಯುತ್ತಿರುವ ಈ ನಮ್ಮ ಕಲ್ಪಾಗ್ನಿ ರಸದಲ್ಲಿ ಬೆಸೆದು ಹಾಕಿ ಬಿಡುತ್ತೇವೆ.
ಮೈದುನ, ಸತ್ಯವಾಗ್ಲೂ ನನ್ನ ಮಾತನ್ನು ನಡೆಸ್ಕೊಡ್ತೀರಾ?
ಅನುಮಾನವೇಕೆ ಅತ್ತಿಗೆ? ಹೆಚ್ಚಾಗಿ ಈ ಮಾತಿಗೆ ನನ್ನ ಆರಾಧ್ಯ ದೇವಿ ಆದ ಶ್ರೀ ತಾಯಮ್ಮ ದೇವಿ ಸಾಕ್ಷಿಯಾಗಿ, ಹೆಚ್ಚಾಗಿ ಆ ನನ್ನ ಗುರು ಜ್ಯೋತಿರ್ಲಿಂಗೇಶ್ವರನ ಸಾಕ್ಷಿಯಾಗಿ ಮಾತು ಕೊಡ್ತಾ ಇದ್ದೀನಮ್ಮ ಈ ನಿತ್ತ ನೆಲದ ಮೇಲೆ.
ಬೀಸುವ ಗಾಳಿ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ ಅತ್ತಿಗೆ.
ಉದಯಿಸುವ ಸೂರ್ಯನ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ ಅತ್ತಿಗೆ, ಉದಯಿಸುವ ಸೂರ್ಯನ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ.
ಹೇಳತ್ತಿಗೆ ಬೇಗ, ಅದೇಕೆ ನಿನ್ನ ಮೌನ?
ಹೇಳ್ತೀನಪ್ಪ, ಒಂದರಲ್ಲಿ ಇನ್ನೊಂದು ಹೇಳಿದೆ. ಆ ಕಾಲಕ್ಕೆ ತಕ್ಕಂತೆ ನೀವು ಉತ್ತರ ಕೊಡಬೇಕು. ಆದ್ರೆ ಈಗ ಬೆಕ್ಕು ನೆಲುವಿಗೆ ಹಾರಿ ಹಾಲು ಕುಡಿಯಲು ಬಂತು. ಉಶ್ ಅಂತ ಅದನ್ನ ಹೊಡೆಯಲು ಹೋಗಿ ಕೆಳಗಡೆ ಬಿದ್ದೆ. ಅದಕ್ಕೆ ಬಳೆಗಳು ಒಡೆದು ಕೈಗಳಿಗೆ ಗೆರೆ ಆಗಿದೆ ಅಷ್ಟೇ.
ಎಂತ ನಕಲಿಯಮ್ಮ, ಆ ಉತ್ತರ ಯಾಕೆ ಅಂತೀಯ, ಈ ಉತ್ತರ ಬೆಕ್ಕು ಅಂತೀಯ? ಇದೇನು ನಿನ್ನ ಹುಡುಗಾಟ?
ಇಲ್ಲಿ ನಡಿಯತ್ತಿಗೆ, ಹೊಟ್ಟೆ ಭಾಳ ಹಸ್ತತಿ, ಊಟ ಕೊಟ್ಟು ನಡಿ.
ಆಯ್ತು ನಡಿಯಪ್ಪ.
What's up?
I just broke up.
Same here. Let's go.